ಕಳೆದ ಕೆಲವು ದಿನಗಳಿಂದ ಉತ್ತಮ ಮಳೆಯಾಗುತ್ತಿರುವ ಕಾರಣ ತಾಲೂಕಿನಾದ್ಯಂತ ಬಿತ್ತನೆ ಕಾರ್ಯಗಳು ಮುಗಿಸಿದ್ದಾರೆ. ಆದರೆ ರೈತರಿಗೆ ಅಗತ್ಯವಿರುವಷ್ಟು ರಸಗೊಬ್ಬರ ಲಭ್ಯವಾಗುತ್ತಿಲ್ಲ. ಇದರಿಂದಾಗಿ ತಾಲೂಕಿನ ಹೋಬಳಿಗಳಾದ ಕಸಬಾ, ಸೋಮಿನಹಳ್ಳಿ ರೈತ ಸಂಪರ್ಕ ಕೇಂದ್ರ, ಟಿಎಪಿಸಿಎಂಎಸ್ ಮತ್ತು ಖಾಸಗಿ ಅಂಗಡಿಗಳ ಮುಂದೆ ರಸಗೊಬ್ಬರ ಪಡೆಯಲು ರೈತರು ಸಾಲುಗಟ್ಟಿ ನಿಲ್ಲುವ ಅನಿವಾರ್ಯತೆ ಎದುರಾಗಿದೆ.
ನಾವು ಕೇಶವರೆಡ್ಡಿ ಅಂತ ಕೃಷಿ ಇಲಾಖೆ ಗುಡಿಬಂಡೆ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರು. ಈಗ ಯೂರಿಯಾ ಒಂದು ರಸಗೊಬ್ಬರ ಎಲ್ಲ ಮಳಿಗೆಗಳಿಗೆ ದಾಸ್ತಿದೆ. ಈಗ ಮುಸುಕಿ ಮತ್ತು ರಾಗಿ ಎಲ್ಲನೂ ಮೇಲ್ಗೊಬ್ಬರ ಯೂರಿಯಾ ಬೇಕಾಗಿದೆ. ಆ ಒಂದಲ್ಲಿ ಈಗಾಗಲೇ ನಾವು 15 ದಿವಸಗಳ ಹಿಂದೆ ಒಂದು ನಮ್ಮ ತಾಲೂಕಿನಲ್ಲಿ 120 ಯೂರಿಯಾ ರಸಗೊಬ್ಬರವನ್ನು ಎಲ್ಲ ಅಂಗಡಿಗಳ ಮುಖಾಂತರ ವಿತರಣೆ ಮಾಡಿದ್ವಿ. ಈಗ ಪ್ರಸ್ತುತ ನಮ್ಮ ಗುಡಿಬಂಡೆ ತಾಲೂಕಿನಲ್ಲಿ ಮೊನ್ನೆ ಶನಿವಾರದ ಅಂದು 30 ಟನ್ನಷ್ಟು ರಸಗೊಬ್ಬರ ಬಂದಿತ್ತು. ಬೀಚಗಾನಹಳ್ಳಿ FPO, Chitravati FPOಗೆ ಮತ್ತು ಲಕ್ಷ್ಮೀ ವೆಂಕಟೇಶ್ವರ ಫರ್ಟಿಲೈಸರ್ ಸೋಮೇನಹಳ್ಳಿಯಲ್ಲಿ ಬಂದಿತ್ತು, ಅಲ್ಲಿ ವಿತರಣೆ ಮಾಡಿಸಿದ್ವಿ. ಮತ್ತು ಈ ದಿನ ನಮ್ಮ ಗುಡಿಬಂಡೆ ಪಟ್ಟಣದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಫರ್ಟಿಲೈಸರ್ ಅಂತೇಳಿ ಅಲ್ಲಿ 40 ಟನ್ ಬಂದಿದೆ. ಮತ್ತು TAPCMS ಸೊಸೈಟಿಯಲ್ಲಿ 30 ಟನ್ನು, ಕಿಸಾನ್ ಇದರಲ್ಲಿ 10 ಟನ್ ಇದೆ. ಯಾವುದೇ ಕೊರತೆ ಇರೋದಿಲ್ಲ. ರೈತರು ಸಾಲಾಗಿ ಬಂದು ಈ ಒಂದು ರಸಗೊಬ್ಬರವನ್ನು ತಮ್ಮ ಆಧಾರ್ ಮುಖಾಂತರ POS ಯಂತ್ರದ ಮುಖಾಂತರ ಪಡಿಬೇಕು.
ಮಳೆ ಆಶ್ರಿತ ಜಮೀನುಗಳನ್ನು ರೈತರು ಉಳುಮೆ ಮಾಡಿ ನಾಲ್ಕಾರು ತಿಂಗಳಿಂದ ಹದ ಮಾಡಿಟ್ಟುಕೊಂಡು ಬಿತ್ತನೆ ಮಾಡಿದ್ದು ಉತ್ತಮವಾಗಿ ಮೊಳಕೆಯೊಡೆದು ಬೆಳೆ ನಳನಳಿಸುತ್ತಿದೆ. ಕಳೆ ತೆಗೆದ ನಂತರ ಯೂರಿಯಾ, ಡಿಎಪಿ ಮುಂತಾದ ರಸಗೊಬ್ಬರಗಳನ್ನು ಭೂಮಿಗೆ ಹಾಕುವುದು ಅವಶ್ಯಕವಾಗಿದೆ. ಆದರೆ ಸರ್ಕಾರ ಸಮರ್ಪಕವಾಗಿ ರಸಗೊಬ್ಬರಗಳನ್ನು ಪೂರೈಸದ ಕಾರಣ ಯೂರಿಯಾ ರಸಗೊಬ್ಬರಕ್ಕಾಗಿ ಸಾಲುಗಟ್ಟಿ ನಿಲ್ಲುವಂತಾಗಿದೆ ಎಂದು ರೈತರು ಆರೋಪಿಸುತ್ತಿದ್ದಾರೆ.
ಬೆಳಗ್ಗೆ 7 ಗಂಟೆಗೆ ಬಂದಿದ್ದೀನಿ. 7 ಗಂಟೆಯಿಂದ ಕ್ಯೂಲ್ಲಿ ನಿಂತ್ಕೊಂಡಿದ್ದೀನಿ. ಒಂದೆರಡು ಮೂಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನನಗೆ ಬೇಕಾಗಿರೋದು 8 ಮೂಟೆ ಬೇಕು. ಆದರೆ ನಾನು ಬಂದಿರೋದು ಒಬ್ಬನೇ. 2 ಮೂಟೆ ಕೊಡ್ತೀವಿ ಅಂತ ಇದ್ದಾರೆ. ಅದಕ್ಕೆ ಅದೇನೋ ಜ್ಞಾನ ಯೂರಿಯಾ ಒಂದು ಕೊಡ್ತಾ ಇದ್ದಾರೆ ಅದ್ರ ಜೊತೆಗೆ. ಇದು ತಪ್ಪು. ಜ್ಞಾನ ಯೂರಿಯಾ ಬೇಡ, ಈಗ ಹೊಡಿಯೋಕ್ಕಾಗಲ್ಲ. ಅದು ಚಿಕ್ಕದಾಗಿದ್ರೆ ಮಾತ್ರ ಹೊಡಿಬೋದು ಜ್ಞಾನ ಯೂರಿಯಾ. ಈಗ ದೊಡ್ಡದಾಗಿದೆ ಬೆಳೆಗಳು ಎಲ್ಲ ಹೊಡಿಯೋಕ್ಕಾಗಲ್ಲ. ಈಗ ತಗೊಂಡೋದ್ರೂ ನಾವು ಮನೆಗೆ ಇಟ್ಕೊಂಡು ಈ ಪೂಜೆ ಮಾಡ್ಬೇಕು ಅದಕ್ಕೆ ಅಷ್ಟೇ. ಅದೊಂದು ಕ್ಯಾನ್ಸಲ್ ಮಾಡೋಕ್ಕೆ ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಕ್ಯಾನ್ಸಲ್ ಮಾಡಿ, ಯಾವುದಾದ್ರೂ ಒಂದು ಕೊಡಿ.
ರೈತ ಸಂಪರ್ಕ ಕೇಂದ್ರಗಳು ಮತ್ತು ಖಾಸಗಿ ಅಂಗಡಿಗಳಿಗೆ ಅಗತ್ಯ ಪ್ರಮಾಣದಷ್ಟು ರಸಗೊಬ್ಬರವನ್ನು ಸರ್ಕಾರ ಪೂರೈಕೆ ಮಾಡದಿರುವುದೇ ರೈತರ ಈ ಪರಿಸ್ಥಿತಿಗೆ ಕಾರಣ. ಮುಂಗಾರು ಹಿಂಗಾರಿನ ಮಳೆ ಆಗಿದೆ. ರೈತರು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ. ತಾಲೂಕಿನಲ್ಲಿ ಅತಿ ಹೆಚ್ಚು ನೆಲಗಡಲೆ, ಮುಸುಕಿನ ಜೋಳ, ಭತ್ತ, ರಾಗಿ, ತೊಗರಿ ಸೇರಿದಂತೆ ಧಾನ್ಯಗಳ ಕೃಷಿ ಬೆಳೆಗಳನ್ನು ಬೆಳೆಯುತ್ತಾರೆ. ಕಳೆದ ಒಂದು ವಾರದಿಂದ ತುಂತುರು ಮಳೆ ಆಗಿದೆ. ರೈತರು ಬೆಳೆದ ನೆಲಗಡಲೆ, ಜೋಳದ ಬೆಳೆಗಳಲ್ಲಿ ಕಳೆ ತೆಗೆದಿದ್ದಾರೆ. ಇದೀಗ ರಸಗೊಬ್ಬರ ಸಿಂಪಡಿಸಲು ಮುಂದಾಗಿದ್ದಾರೆ. Manjunath B, ENewsTV, Gudibande.